ಬಸವಳಿದ ಭೂಪಟಕ್ಕೆ ಕಾಯುವ ದೊರೆಯಾಗು ಏಳೇಳು ಜನ್ಮ.
ಸಾಂಸ್ಕೃತಿಕ ನಗರಿ ಮುನವಳ್ಳಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ಬಸವೇಶ್ವರರ ಮೂರ್ತಿ ಅನಾವರಣ. ಮುನವಳ್ಳಿ ಬಸವೇಶ್ವರ ಸರ್ಕಲ್ನಲ್ಲಿ ನೂತನವಾಗಿ ಬಸವೇಶ್ವರ ಮೂರ್ತಿ ಅನಾವರಣಗೊಂಡಿದೆ. ನಾಡಿನಾದ್ಯಂತ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಆಚರಣೆ. ಬೆಳಗಾವಿಯ ಮುನವಳ್ಳಿ ಪಟ್ಟಣದಲ್ಲಿ ಬಸವೇಶ್ವರರ ಜಯಂತಿ ಎಂದು ಬಸವಮೂರ್ತಿ ಅನಾವರಣ. ಶ್ರೀ ಸೋಮಶೇಖರ ಮಠದ ಶ್ರೀ ಮುರುಘೇಂದ್ರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಮೂರ್ತಿಗೆ ಪುಷ್ಪಾರ್ಚನೆ ಸಲ್ಲಿಕೆ. ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ ಮಾಡ್ತಾ ಇರೋದು ಅತ್ಯಂತ ವಿಶೇಷವಾಗಿದೆ. ಪ್ರವಚನ ಹಂಚೋದ್ರ ಮೂಲಕ ಬಸವ ಜಯಂತಿ ಆಚರಣೆ. ಬರುವಂತಹ ದಿನದಲ್ಲಿ ಬಸವೇಶ್ವರರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡುವಲ್ಲಿ ಯುವಕರು, ಹಿರಿಯರು ಉತ್ಸಾಹಕರಾಗಿದ್ದಾರೆ. ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ಬಸವೇಶ್ವರ ಮೂರ್ತಿಯನ್ನ ಚಿಕ್ಕದಾಗಿ ಅನಾವರಣ ಮಾಡಿದ್ರು ಕೂಡ ಮುಂದಿನ ದಿನದಲ್ಲಿ ಈ ಬಸವಣ್ಣನವರ ಮೂರ್ತಿಯನ್ನ ದೊಡ್ಡದಾಗಿ ಅನಾವರಣ ಮಾಡ್ತೀವಿ. ಪುರಸಭೆ ಸದಸ್ಯ ಸುಭಾಷ್ ಗೀದಿಗೌಡರು, ಮುನವಳ್ಳಿ ಪುರಸಭೆ ಅಧ್ಯಕ್ಷ ಸಿಬಿ ಬಾಳಿ ಮಾತನಾಡಿ, ಬಸವೇಶ್ವರರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವುದು ಬಹಳ ಸಂತೋಷದ ವಿಷಯ ಎಂದಿದ್ದಾರೆ. ಶ್ರೀ ಮುರುಗೇಂದ್ರ ಶ್ರೀಗಳು ಮಾತನಾಡಿ, ಎಲ್ಲಾ ಯುವಕರು ಕೂಡಿಕೊಂಡು ಬಸವೇಶ್ವರ ಸರ್ಕಲ್ನಲ್ಲಿ ಬಸವೇಶ್ವರರ ಮೂರ್ತಿ ಅನಾವರಣಗೊಂಡಿರುವುದು ಸಂತೋಷದ ವಿಷಯ. ಎಲ್ಲರನ್ನೂ ಸಮಾನತೆಯಲ್ಲಿ ಕಂಡು ನುಡಿದಂತೆ ನಡೆದ ಮಹಾಮಹಿಮಶಾಲಿ ಶ್ರೀ ಬಸವಣ್ಣನವರು ಈ ದೇಶಕ್ಕೆ ಬಸವಣ್ಣನವರ ಕೊಡುಗೆಗಳು ಅಪಾರವಾದದ್ದು ಎಂದಿದ್ದಾರೆ. Bureau report Raju Mahendrakar, news ninety Kannada, Belagavi.
ಈ ಒಂದು ಸರ್ಕಲ್ ಅನ್ನ ಅವಾಗ ಸಣ್ಣದೊಂದು ಬೋರ್ಡ್ ಹಾಕಿ ಘೋಷಣೆ ಮಾಡಿದ್ರು. ತದನಂತರದೊಳಗೆ ನಮ್ಮ ಯುವಕರೆಲ್ಲ ಕೂಡಿ ಪ್ರತಿ ವರ್ಷ ಬಸವ ಜಯಂತಿ ನಾವು ಬೆಳಿಗ್ಗೆ ಇಲ್ಲಿ ಮಾಡ್ತಾ ಆಚಾರ ನೇತೃತ್ವದಲ್ಲಿ ಪ್ರತಿ ವರ್ಷ ಮಾಡ್ತಿದ್ದೀವಿ. ಈ ವರ್ಷ ಸಡನ್ ಆಗಿ ಎಲ್ಲರೂ ಕೂಡಿ ಇದನ್ನ ಮೂರ್ತಿ ಇಡಬಾರ್ದು ಯಾಕಂತ ವಿಚಾರ ಮಾಡಿದಾಗ ಆಯ್ತು ಮೂರ್ತಿ ಇಡೋಣ ಅಂತ ಚರ್ಚೆ ಮಾಡಿದ್ವಿ. ಆರು ತಿಂಗಳಿಂದ ವಿಶೇಷವಾಗಿ ಒಂದು ಒಂದೆರಡು ಮಾತು ಹೇಳ್ಬೇಕಾಕೈತಿ. ಹಿಂದ ನಾವು ಹುಟ್ಟೋಕ್ಕಿಂತ ಮುಂಚೆ ಸಣ್ಣಗೌಡ್ರ ಕೊಡುಗೆ ಮುನ್ನೋಳಿಗೆ ಭಾಳ ಇತ್ತಂತ. ಹಂಗ ಈಗಿನ ನಮ್ಮ ಪೀಳಿಗೆ ಒಳಗೆ ಮಲಗೌಡ್ರ ಕುಟುಂಬದ ಕೊಡುಗೆ ಭಾಳ ಐತಿ, ನೆನೆಸ್ಬೇಕಾಕೈತಿ. ಯಾಕಂತಂದ್ರೆ ಸಾ ಊರಿಗೆ ಆಗುವಂಥ ಕೆಲಸವನ್ನ ಮಲಗೌಡ್ರ ಕುಟುಂಬದವ್ರು ಭಾಳ ಮಾಡಿದಾರ. ಇದು ಕೂಡ ಅವ್ರದೇ ಒಂದು ಕೊಡುಗೆ. ಶ್ರೀಕಾಂತ್ ಮಲಗೌಡ್ರವ್ರ ಒಂದು.
ಎಲ್ಲ ಯುವಕರು ಕೂಡಿ ಬಸವಣ್ಣವರ ಸರ್ಕಲ್ನ ಇವತ್ತು ಅದು ವಿಶೇಷವಾಗಿ ಮೂರ್ತಿಯನ್ನು ಅನಾವರಣ ಮಾಡಿಸಿದಾರಲ್ಲ, ಇದು ಇಡೀ ಮುನ್ವಳಿಗೆ ಅಷ್ಟೇ ಅಲ್ಲ, ಇಡೀ ಒಂದು ಸವದತ್ತಿ ತಾಲೂಕಿಗೆ ಒಂದು ಗೌರವ ತರುವಂಥ ಕೆಲಸ ಇವರು. ಯಾಕಂದರೆ ಬಸವಣ್ಣವ್ರದ್ದು ಮೂರ್ತಿ ಮಾಡೋದ್ರಿಂದ ಸಾಕಷ್ಟು ಅವ್ರ ಕೊಡುಗೆ ಇದೆ ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಇವತ್ತು ಬಸವಣ್ಣ ಇವತ್ತು ಏನು ನಾನು ಮೊದಲೇ ಮಾತಾಡ್ಬಿಟ್ಟೆನೆ, ಇವತ್ತು ಎಲ್ಲರನ್ನೂ ಸಮಾನವಾಗಿ ಕಂಡು ನುಡಿದಂತೆ ನಡೆದಂಥ ಮಹಾಮಹಿಮಾಶಾಲಿ ಯಾರಾದ್ರೂ ಅದು ಮಹಾತ್ಮ ಬಸವಣ್ಣವರು ಕೂಡ ಯಾರು ಕೂಡ ಮರಿಬಾರ್ದು.
ಯಾವುದೇ ಸರ್ಕಲ್ಗೂ ಯಾರು ತಮ್ಮ ಸ್ವಂತ ಜಾಗ ಕೊಡಂಗಿಲ್ಲ. ಆದ್ರೂ ಬಟ್ ಇವರು ಮಲಗೋಡ್ರವರು ತಮ್ಮ ಸ್ವಂತ ಜಾಗದಲ್ಲಿ ಅವರು ಬಸವೇಶ್ವರ ಸರ್ಕಲ್ ಮಾಡಿದ್ದಾರೆ.
ಹ್ಮ್
ಆದ್ರ ಅವರ ಅನುದಾನಗಳದ್ದು ಏನು ಅಂತ ಹೇಳ್ತಾರೆ ಅಲ್ಲಿ?
ಅವ್ರು ಧನ್ಯವಾದಗಳು ಹೇಳ್ತೇವೆ ನಾವು. ಯಾಕಂದ್ರೆ ಇದು ಎಲ್ಲರಲ್ಲಿ ಕೂಡ ಈ ದಾನ ಗುಣ ಬರೋದಿಲ್ಲ ಇವತ್ತು. ಯಾಕಂದ್ರೆ ಅವರು ಈ ಬಸವೇಶ್ವರ ಸರ್ಕಲ್ಗೆ ಅಷ್ಟೇ ಅಲ್ಲ, ಜೊತೆಗೆ ಅವ್ರು ಕೊಟ್ಟಿದ್ದು ಆ, ಸ್ಮಶಾನಕ್ಕೂ ಕೂಡ ಇವತ್ತು ಮುನವಳ್ಳಿಗೆ ಸ್ಮಶಾನಕ್ಕೂ ಕೂಡ ಅವ್ರು ಜಾಗ ಕೊಟ್ಟಾರಲ್ಲ, ಇದು ಬಹಳ ದೊಡ್ಡದು.
ಆಗೈತ್ರಿ. ಅದ್ರ ಏನ್ ಅನಿಸ್ತದೆ ನಿಮ್ಗೆ? ಎಲ್ಲಾ ಸರ್ಕಲ್ಗಳು ಮಾಡ್ಬೇಕು ಅನಿಸ್ತತೆ, ಹೇಗೆ ಅನಿಸ್ತದೆ ನಿಮ್ಗೆ?
ಎಲ್ಲ ಸರ್ಕಲ್ಲೂ ಮಾಡ್ಬೋದು. ಜಗದ ಒಂದು ಅನಾನುಕೂಲತೆ ಇರೋದ್ರಿಂದ ಇವರು ಮಲಗೌಡರು ಜಾಗ ಕೊಟ್ರು ಅಂತೇಳಿ ಇಲ್ಲಿ ಅನುಕೂಲ ಆಗೈತೆ ಬಸವಣ್ಣನ ಮೂರ್ತಿ ಮಾಡೋಕೆ. ನಮಗೆ ಇದ್ರ ಬಗ್ಗೆ ಕೊಟ್ಟದ್ದಕ್ಕಾತು, ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಕ್ಕಾತು ತುಂಬ ಸಂತೋಷ ಅನಿಸ್ತದೆ.
ಇದು ಮೊದಲಿಂದನೂ ಬಸವೇಶ್ವರ ಸರ್ಕಲ್ ಅಂತೇಳಿ ಗಂಟಿದೊಂದು ನೇಮ್ ಅದ, ಬಸವೇಶ್ವರ ಸರ್ಕಲ್ ಅಂತೇಳಿ ನೇಮ್ ಇದೈತೆ, ಈಗ ಅಂತಲ್ಲ.
ಇತ್ತು.
ಆದ್ರ ಮೂರ್ತಿ ಅನಾವರಣಗೊಂಡಿದೆ, ಅದ್ರ ಬಗ್ಗೆ ನಿಮ್ಗೇನು?
ಅದ್ರ ಅದ್ರ ಭಯಂಕರ ಭಾಳ ಸಂತೋಷ ಅನ್ಸತ್ತೆ, ಭಾಳ ಸಂತೋಷ ಅನ್ಸತ್ತೆ, ಹೆಮ್ಮೆನೂ ಅಷ್ಟೇ ಅನಿಸ್ತದೆ.
ಮುಂದಿನ ದಿನಮಾನಗಳೊಳಗೆ ನಿಮ್ಮ ಅಧ್ಯಕ್ಷತೆ ಒಳಗೆ ಇದಕ್ಕೊಂದು ಏನಾರ ಕವರಿಂಗ್ ಮಾಡೋದು ಏನಾರ ಮಾಡೋದು ಮಾಡ್ತೀರ?
ನಾನು ಪ್ರಯತ್ನ ಮಾಡ್ತೇನೆ ಪ್ರಯತ್ನ ಮಾಡ್ತೇನೆ ಆಯ್ತಂದ್ರೆ ಅದನ್ನು ಮಾಡಿಕೊಡುವಂಥ ವ್ಯವಸ್ಥೆನ ಮಾಡ್ತೇನೆ.
ಅಂತ ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇರುವುದು ಆಚರಣೆ ಮಾಡ್ತಾ ಇದ್ದೇವೆ. ಮುನವಳ್ಳಿ ಪಟ್ಟಣದಲ್ಲಿ ಪ್ರವಚನವನ್ನ ಹಚ್ಚುವುದರ ಮೂಲಕ ಬಸವ ಜಯಂತಿಯನ್ನ ಆ ಭಕ್ತರು ಆಚರಣೆ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷವಾಗಿ ಈ ವರ್ಷ ಮುನವಳ್ಳಿ ಪಟ್ಟಣದಲ್ಲಿ ಬಸವೇಶ್ವರ ಸರ್ಕಲ್ನಲ್ಲಿ ಬಸವ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಇವತ್ತು ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಒಂದು ಬಸವೇಶ್ವರರ ಮೂರ್ತಿಯನ್ನು ಅನಾವರಣಗೊಳಿಸಿದ್ದಾರೆ, ಲೋಕಾರ್ಪಣೆ ಮಾಡಿದ್ದಾರೆ. ಮತ್ತು ಬರುವಂತ ದಿನಮಾನಗಳಲ್ಲಿ ಬಸವ ಜಯಂತಿಯನ್ನ ಮುನವಳ್ಳಿ ಪಟ್ಟಣದಲ್ಲಿ ಅದ್ದೂರಿ ಆಚರಣೆ ಮಾಡಲಿಕ್ಕೆ ಎಲ್ಲ ಯುವಕರು ಮತ್ತು ಹಿರಿಯರು ಉತ್ಸಾಹಕರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬರುವಂತ ದಿನಮಾನಗಳಲ್ಲಿ ಪುರಸಭೆಯ ಅಧ್ಯಕ್ಷರು ಆದಂತ ಇವತ್ತು ಸಿ ಬಿ ಬಾಳೆ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಒಂದು ಉಪಸ್ಥಿತಿಯಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತೇವೆ. ಬಸವೇಶ್ವರ ಸರ್ಕ ಬಸವೇಶ್ವರ ಮೂರ್ತಿಯನ್ನ ಇವತ್ತು ಚಿಕ್ಕದಾಗಿ ಅನಾವರಣ ಮಾಡಿದ್ರು ಕೂಡ ಬರುವಂತ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ದೊಡ್ಡ ಪ್ರಮಾಣದಲ್ಲಿ ಬಸವ ಮೂರ್ತಿಯನ್ನ ಮುನವಳ್ಳಿ ಪಟ್ಟಣಕ್ಕೆ ಒಂದು ಶೋಭೆಯನ್ನ ತರ್ತಕ್ಕಂಥ ಮೂರ್ತಿಯನ್ನ ಅನಾವರಣ ಮಾಡ್ತಾ ಇದ್ದೇವೆ. ಎಲ್ಲ ಸಮಾಜದವರನ್ನ ಒಳಗೊಂಡು, ಎಲ್ಲ ಸಮಾಜದ ಹಿರಿಯರನ್ನ ಕರ್ಕೊಂಡು ಬರುವಂತ ದಿನಮಾನಗಳಲ್ಲಿ ಬಸವ ಜಯಂತಿಯನ್ನ ಇನ್ನೂ ಹೆಚ್ಚು ಅದ್ದೂರಿಯಾಗಿ ಮುನವಳ್ಳಿ ಸಾಂಸ್ಕೃತಿಕ ನಗರದಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮವನ್ನ ಪಾಲ್ಗೊಂಡು ಅತ್ಯಂತ ಎಲ್ಲರೂ ಹಿರಿಯರು ಯುವಕರು ಉತ್ಸಾಹದಿಂದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಈ ನಿಮ್ಮ ಮುಖಾಂತರ ಮುನವಳ್ಳಿ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಬಸವ ಜಯಂತಿಯ ಆರ್ಥಿಕ ಶುಭಾಶಯಗಳು.